ಇದು ನರೇಗಾ ಸಂಬಂಧಪಟ್ಟ ಚರ್ಚೆ ನರೇಗಾವನ್ನ ವಿರೋಧಿಸಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ತಂದಂತ ಹೊಸ ವಿ ಪಿ ಜಿ ರಾಮ್ಜಿ ಒಂದು ಯೋಜನೆ ಬಗ್ಗೆ ಮಾತಾಡ್ತೀನಿ ಅಧ್ಯಕ್ಷರೇ ಇದನ್ನು ಬಿಟ್ಟು ಭ್ರಷ್ಟಾಚಾರ ಬಗ್ಗೆ ಅದ್ರ ಬಗ್ಗೆ ಮಾತಾಡಕ್ಕೆ ಹೋಗೋದಿಲ್ಲ ಅದನ್ನ ಆ ಒಂದು ಇದಕ್ಕೆ ಟಚ್ ಮಾಡೋದಿಲ್ಲ ತಾವೇನು ಇದ್ರ ಬಗ್ಗೆನು ತಾವು ತಪ್ಪು ಅಂತ ತಿಳ್ಕೊಂಡು ಅಧ್ಯಕ್ಷರೇ ಇವತ್ತು ನಮ್ಮ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ದೊಡ್ಡ ಅಪಪ್ರಚಾರ ಮಾಡ್ತಾ ಇದೆ ಮನೆ ರೇಗಾ ತೆಗೆದಿದ್ದಾರೆ ಮನ್ರೇಗಾ ತೆಗೆದಿದ್ದಾರೆ ಗ್ರಾಮೀಣ ಜನರ ಉದ್ಯೋಗವನ್ನು ಕಸಿದುಕೊಂಡಿದ್ದಾರೆ ಇದು ಕೇಂದ್ರೀಕೃತವಾದಂಥ ದಿಲ್ಲಿದಿಂದ ಆದೇಶದ ಮೇಲೆ ಗ್ರಾಮ ಪಂಚಾಯತ್ಗಳಲ್ಲಿ ಕೆಲಸ ಮಾಡುವಂಥ ಒಂದು ವ್ಯವಸ್ಥಿತವಾದಂಥ ಅಪಪ್ರಚಾರ ಈ ದೇಶದಲ್ಲಿ ನಡೆದಿದೆ ಅಧ್ಯಕ್ಷರೇ ಇವತ್ತು ಈ ಒಂದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಈ ಒಂದು ಏ ನಮ್ಮ ದೇಶದಲ್ಲಿ ಹಿಂದಿನ ಕಾಂಗ್ರೆಸ್ ಸರ್ಕಾರ ತಂದಾಗ ಇಲ್ಲಿಯವರೆಗೆ ಅದರ ಅನುಭವದ ಮೇಲೆ ಯಾಕಂದರೆ ಅಧ್ಯಕ್ಷರೇ ಇದು ಮೊದಲು ಕಾಲ ಕಾಲಕ್ಕೆ ಇವತ್ತು ನಾವು ಹೆಸರುಗಳು ಬದಲಾವಣೆ ಹಾಕೋದು ಬಂದಿದ ಅಧ್ಯಕ್ಷರೇ ಮೊದಲು ಇದೇ ಯೋಜನೆಯನ್ನು ಕಾಂಗ್ರೆಸ್ ಸರ್ಕಾರದವರು ಜವಾರ್ ರೋಜ್ಗಾರ್ ಯೋಜನೆ ತಿತ್ತು ಅದರ ನಂತರ ಮನಮೋಹನ್ ಸಿಂಗ್ ಡಾಕ್ಟರ್ ಮನಮೋಹನ್ ಸಿಂಗರು ಪ್ರಧಾನಮಂತ್ರಿ ಆದಮೇಲೆ ಅದನ್ನೇ ಹೆಸರು ಬದಲಾವಣೆ ಮಾಡಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಂತ ಇವತ್ತು ಬದಲಾವಣೆ ಮಾಡಿದ್ರು ಆದರೆ ಏನೇನು ಲೋಪದೋಷಗಳಿರ್ತಾವೆ ಯಾವುದೇ ಒಂದು ಯೋಜನೆಯಲ್ಲಿ ಯಾವುದೇ ಒಂದು ಸರ್ಕಾರದ ಕಾರ್ಯಕ್ರಮಗಳಲ್ಲಿ ಅದು ನೇರವಾಗಿ ಜನರಿಗೆ ಏನು ಕೇಂದ್ರ ಸರ್ಕಾರ ಕೊಟ್ಟಂಥ ಹಣ ಮತ್ತು ಅದಕ್ಕೆ ರಾಜ್ಯ ಸರ್ಕಾರದ ಹಣ ಕೂಡಿಸಿ ಒಂದು ಗ್ರಾಮಕ್ಕೆ ಹೋಗಬೇಕಾದ್ರೆ ಅಲ್ಲಿ ಏನೇನು ನ್ಯೂನ್ಯತೆಗಳದಾವ ಏನೋ ಅಂಥದ್ದನ್ನು ಅಧ್ಯಯನ ಮಾಡಿ ಚಿಂತನೆ ಮಾಡಿ ಇವತ್ತು ಈ ಒಂದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಬದಲು ಅದರಲ್ಲಿರುವಂಥ ನ್ಯೂನತೆಗಳ ಬಗ್ಗೆ ಅಧ್ಯಕ್ಷ ಇವತ್ತು ನ್ಯೂನತೆಗಳು ಏನು ಮೊದಲು ಇದ್ದಂಥ ನರೇಗಾದ ನರೇಗಾದಲ್ಲಿ ನೂರು ದಿನದ ಕೌಶಲ್ಯರಹಿತ ಉದ್ಯೋಗ ಖಾತ್ರಿ ಇತ್ತು ಈಗ ಕೇಂದ್ರ ಸರ್ಕಾರ ಅದನ್ನು ಪ್ರತಿ ಕುಟುಂಬಕ್ಕೆ ಒಂದು ನೂರ ಇಪ್ಪತ್ತೈದು ದಿವಸ ಕೌಶಲ್ಯ ಸಹಿತವಾದಂಥ ಉದ್ಯೋಗ ನೀಡುವಂಥ ಕೆಲಸ ಮಾಡಿದೆ ಆದರೆ ಮೊದಲು ಇಪ್ಪತ್ತ್ ಮೂರು ದಿವಸದ್ದನ್ನು ಇವತ್ತು ನೂರ ಇಪ್ಪತ್ತೈದು ದಿವಸ ಮಾಡಿದ್ದಾರೆ ಏನು ಇದರಲ್ಲಿ ಏನು ಅನಾಹುತ ಆಗಿದೆ ಏನು ಗ್ರಾಮೀಣ ಜನರ ಒಂದು ಉದ್ಯೋಗ ಕಸುವಂಥದ್ದಾಗಿದೆ ಕೇವಲ ಕೂಲಿ ಕೆಲಸದ ಮೇಲೆ ಕ ಕೇಂದ್ರೀಕರಣ ಇತ್ತು ಅಧ್ಯಕ್ಷರೇ ಇವತ್ತು ಎರಡು ಸಾವಿರದ ನಲವತ್ತೇಳರ ಭಾರತ ವಿಕಸಿತ ಭಾರತ ನಮಗೊಂದು ಗುರಿ ಇರಬೇಕು ಹೆಂಗೆ ಏನಂದರೆ ಶ್ರೀಮತಿ ಇಂದಿರಾ ಗಾಂಧಿಯವರಿದ್ದಾಗ ಗರೀಬಿ ಹಠಾವು ಟ್ವೆಂಟಿ ಪಾಯಿಂಟ್ ಪ್ರೋಗ್ರಾಮು ಅನೇಕ ಏನು ಇವತ್ತು ಯೋಜನೆಗಳನ್ನು ತೊಗೊಂಡು ಬಂದಿದ್ರು ಯಾಕಂದರೆ ಅಂದಿನ ಕಾಲದಲ್ಲಿ ಬಡ್ತಾರ ಅನ್ನೋವಂಥ ಭಾಳ ದೊಡ್ಡ ಸಮಸ್ಯೆ ವಿದೇಶದಿಂದ ಗೋಧಿ ಬರ್ತಿತ್ತು ಯಾವ ಅಮೇರಿಕಾದಲ್ಲಿ ಹಂದಿಗಳಿಗೆ ಹಾಕುವಂಥ ಗೋಧಿ ಭಾರತಕ್ಕೆ ತಂದು ದಮ್ಚರ್ಯ ಕೊಡುವಂಥ ಪರಿಸ್ಥಿತಿ ಇತ್ತು ಅಂತೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಏನೋ ಒಂದು ಜೈ ಜವಾನ್ ಜೈ ಕಿಸಾನ್ ಅನ್ನುವಂಥದ್ದು ಪ್ರತಿ ಸೋಮವಾರ ಎಲ್ಲರ ದೇಶದಲ್ಲಿರೋ ಸೋಮವಾರ ಒಂದು ದಿವಸ ಆಹಾರವನ್ನು ಬಿಡಬೇಕು ಅನ್ನವನ್ನು ಬಿಟ್ಟರೆ ನಮ್ಮ ದೇಶದ ಆಹಾರದ ಒಂದು ಸಮಸ್ಯೆ ಹೋಗ್ತದಂತ ಅವತ್ತು ಒಂದು ಸಂಘರ್ಷ ಇತ್ತು ಅದರ ನಂತರ ಜವಾ ರೋಜ್ಗಾರ್ ಯೋಜನಾ ಬಂತು ಅದರ ನಂತರ ಅದೇ ಬದಲಾವಣೆಯಾಗಿ ಅವತ್ತು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಯೋಜನೆ ಬಂತು ಅಧ್ಯಕ್ಷರೇ ಅವಾಗ ವೇತನ ಮನ್ರೇಗಾದಲ್ಲಿ ಹದಿನೈದು ದಿವಸಕ್ಕೊಮ್ಮೆ ಆಗ್ತಾ ಇತ್ತು ಅಧ್ಯಕ್ಷರೇ ಈಗ ಈ ಹೊಸ ಒಂದು ಯೋಜನೆ ಬಂದಿದ್ದರಿಂದ ಏಳು ದಿವಸಕ್ಕೊಮ್ಮೆ ಪಕ್ಕೆವೇತನವನ್ನು ಪಾವತಿ ಮಾಡಲೇಬೇಕು ಉದ್ಯೋಗ ಚೀಟಿ ಅವಾಗ ಐದು ವರ್ಷ ಇತ್ತು ಅಧ್ಯಕ್ಷರೇ ಅದನ್ನು ಅವಧಿ ಮೂರು ವರ್ಷ ಮಾಡಿದ್ದಾರೆ ಕಾಮಗಾರಿ ಸ್ಥಳದಲ್ಲಿ ಮೃತಪಟ್ಟರೆ ಅವಾಗ ಪರಿಹಾರ ಮತ್ತು ವೈದ್ಯಕೀಯ ವೆಚ್ಚ ಮಾತ್ರ ಇತ್ತು ಅಧ್ಯಕ್ಷರೇ ಇವತ್ತು ಈ ಒಂದು ಇ ಬಿ ಜಿ ರಾಮ್ಜಿಯಲ್ಲಿ ಪರಿಹಾರ ಮತ್ತು ವೈದ್ಯಕೀಯ ವೆಚ್ಚದ ಜೊತೆಗೆ ಕೂಲಿಕಾರರ ಮಕ್ಕಳಿಗೂ ಸಹ ಅಪಘಾತವಾದರೆ ಸಂಪೂರ್ಣ ಸರ್ಕಾರವೇ ಉಚಿತ ವೈದ್ಯಕೀಯ ಚಿಕಿತ್ಸೆ ಕೊಡುವಂಥ ಯೋಜನೆಯನ್ನು ಇಲ್ಲಿ ಸೇರಿಸಿದ್ದಾರೆ ಅವಾಗ ಬೇಡಿಕೆ ಆಧಾರಿತವಾಗಿರುವುದರಿಂದ ಇಂತಿಷ್ಟು ದಿನಗಳ ಕೆಲಸ ಸಿಗುತ್ತದೆ ಎಂಬ ಗ್ಯಾರಂಟಿ ಇರಲಿಲ್ಲ ಇವತ್ತು ನೋಡ್ರಿ ಅಧ್ಯಕ್ಷರೇ ಇವತ್ತೊಂದು ವಿಜಯ ಕರ್ನಾಟಕದಲ್ಲಿ ಒಂದು ನಿನ್ನೆ ಒಂದು ಲೇಖನ ಬರೆದಿದ್ದಾರೆ ಮನ್ರೇಗಾ ಬಗ್ಗೆ ಭಾಳ ಹೇಳ್ತಿರುವಂಥ ಸರ್ಕಾರಗಳು ಅಪಪ್ರಚಾರ ಮಾಡೋರು ಹೆಸರಿಗಷ್ಟೇ ನೂರು ದಿನ ಉದ್ಯೋಗ ಸಿಕ್ಕಿದ್ದು ಐವತ್ತು ದಿನ ಯಾವ ರೀತಿ ಉದ್ಯೋಗ ಸೃಷ್ಟಿ ಇವತ್ತು ದೇಶದಲ್ಲಿ ಏನಾಗಿದೆ ಅಂದರೆ ಉದ್ಯೋಗ ಫಿಫ್ಟಿ ಪರ್ಸೆಂಟ್ ಅಷ್ಟೇ ಟಾರ್ಗೆಟ್ ಆಗಿದೆ ಅದಕ್ಕೆ ಈಗ ಹೊಸ ಒಂದು ಏನು ನಮ್ಮ ವಿಕಸಿತ ಭಾರತ ಗ್ಯಾರಂಟಿ ಫಾರ್ ರೋಜ್ಗಾರ್ ಆ್ಯಂಡ್ ಆಜೀವಿಕಾ ಮಿಷನ್ನಲ್ಲಿ ಪೂರೈಕೆ ಆಧಾರವಾಗಿದ್ದಿಂತ ಆಗಿದ್ದರಿಂದ ಕೂಲಿಕಾರರಿಗೆ ಇಂಟಿಷ್ಟು ದಿನಗಳ ಕೆಲಸ ಸಿಗುತ್ತದೆ ಎಂಬ ಗ್ಯಾರಂಟಿ ಇದೆ ಅದರ ಜೊತೆಗೆ ಇನ್ನೊಂದು ಭಾಳ ಮಹತ್ವದ ಏನಂದರೆ ತಪ್ಪಿದ್ರೆ ರೈತನ ಹೊಲಗಳಲ್ಲಿ ಕೆಲಸ ಇದ್ದಾಗ ಈಗ ಬಿತ್ತಣಿಕೆ ಸಮಯ ಇರ್ಬೋದು ರಾಶಿ ಮಾಡುವಂಥ ಸಮಯ ಇರ್ಬೋದು ಆ ಸಮಯದಲ್ಲಿ ಈ ಯು ಜಿ ಗ್ರಾಮದ ಒಂದು ಯೋಜನೆ ಕೊಡುವುದಿಲ್ಲ ಆ ಗ್ಯಾಪದಲ್ಲಿ ಅಲ್ಲಿನ ಹಳ್ಳಿಯಲ್ಲಿರುವಂತಹ ಜನರಿಗೆ ರೈತರಿಗೆ ಕಾರ್ಮಿಕರು ಸಿಗಬೇಕನ್ನುವಂಥ ಒಂದು ಗ್ಯಾಪ್ ಕೊಟ್ಟಿದ್ದರಿಂದ ಇವತ್ತೇನಾಗಿದೆ ಅಧ್ಯಕ್ಷರೇ ಇವತ್ತೇನಾಗ್ತದೆ ಅಧ್ಯಕ್ಷರೇ ನಾವೆಲ್ಲ ಮಾತಾಡ್ತೀವಿ ಆದರೆ ಸುಗ್ಗಿಯ ಕಾಲದಲ್ಲಿ ರೈತರಿಗೆ ಕಾರ್ಮಿಕರೇ ಸಿಗುವುದಿಲ್ಲ ಅಂತಹ ಸಂದರ್ಭದಲ್ಲಿ ಅಧ್ಯಕ್ಷರೇ ಇವತ್ತು ಏನು ಇಪ್ಪತ್ತು ವರ್ಷದಿಂದ ಬಂದಂಥ ಮನ್ರೇಗಾ ಯೋಜನೆ ಪರಿಷ್ಕರಣೆ ಮಾತ್ರ ಇದರಲ್ಲಾಗಿದೆ ಪೂರ್ತಿ ತೆಗೆದುಹಾಕಿದ್ದಾರೆ ಪೂರ್ತಿ ನರೇಂದ್ರ ಮೋದಿಯವರು ಗ್ರಾಮೀಣ ಪ್ರದೇಶದ ಹಕ್ಕನ್ನು ಕಸಗೊಂಡಿದ್ದಾರೆ ಅನ್ನೋದ್ರಲ್ಲಿ ಯಾವುದೇ ರೀತಿ ಆಧಾರ ರಹಿತ ಟೀಕೆ ಒಳ್ಳೆಯದಲ್ಲ ಮತ್ತು ಪಾರದರ್ಶಕವಾಗಿ ಸಮರ್ಥವಾಗಿ ಜಾರಿಗೆ ಆಗೋದನ್ನು ಇವತ್ತು ಈ ಒಂದು ಯೋಜನೆಯಲ್ಲೇ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂದರೆ ಅಧ್ಯಕ್ಷರೇ ಇವತ್ತು ಸಾಕಷ್ಟು ಏನು ಈ ದೇಶದಲ್ಲಿ ಸಾಕಷ್ಟು ಗಾಂಧಿಯವ್ರ ಹೆಸರಿನಿಂದ ನೆಹರೂ ಅವ್ರ ಹೆಸರಿನಿಂದ ರಾಜೀವ್ರ ಸಾಕಷ್ಟು ಯೋಜನೆ ಅದಾವೆ ಇವತ್ತು ನೋಡಿರಿ ಅಧ್ಯಕ್ಷರೇ ಈ ದೇಶದಲ್ಲಿ ನಮ್ಮ ರಾಜ್ಯದಲ್ಲೇ ಇಪ್ಪತ್ತೈದು ಯೋಜನೆಗಳು ರಾಜೀವ್ ಗಾಂಧಿಯವರಿಂದ ಇಂದಿರಾ ಗಾಂಧಿಯವ್ರ ಹೆಸರಿದೆ ರಾಜೀವ್ ಗಾಂಧಿಯವರ ಹೆಸರಲ್ಲಿ ಶೈಕ್ಷಣಿಕ ಶಿಕ್ಷಣ ಸಂಸ್ಥೆಗಳು ಐವತ್ತೈದು ಇಂದಿರಾ ಗಾಂಧಿಯವರ ಹೆಸರಲ್ಲೇ ಇಪ್ಪತ್ತೊಂದು ನೆಹರೂ ಅವ್ರ ಹೆಸರಲ್ಲೇ ಇಪ್ಪತ್ತೆರಡು ರಸ್ತೆ ಸ್ಥಳ ಕಟ್ಟಡಗಳಿಗೆ ಎಪ್ಪತ್ನಾಲ್ಕು ಐವತ್ತೊಂದು ಪ್ರಶಸ್ತಿಗಳು ಗಾಂಧಿ ಕುಟುಂಬದ ಹೆಸರುಗಳಿಗೆ ಮೂವತ್ತೊಂಬತ್ತು ವೈದ್ಯಕೀಯ ಸಂಸ್ಥೆಗಳ ಗಾಂಧಿ ಕುಟುಂಬಕ್ಕೆ ಈ ರೀತಿ ಸಾಕಷ್ಟು ಹೆಸರುಗಳು ಸ್ಕಾಲರ್ಶಿಪ್ನಲ್ಲಿದೆ ವಿಮಾನದ ನಿಲ್ದಾಣದಲ್ಲಿದೆ ರಾಷ್ಟ್ರೀಯ ಉದ್ಯಾನ ಇದೆ ಆದರೆ ಯಾರು ಮಹಾತ್ಮ ಗಾಂಧಿಯೋ ತಾವು ಪ್ರತಿಯೊಂದು ಸಂದರ್ಭದಲ್ಲಿ ಅವರ ಸಮಾಧಿ ಮುಂದೆ ಹೋಗಿ ಮುಂದಿತ್ತು ನೋಡಿದ್ರೆ ಹೇ ರಾಮತ್ ಬರೆದಿದ್ದಾರೆ ರಾಮನ ಹೆಸರಲ್ಲೇ ಮಾಡಿದ್ದಕ್ಕೆ ಇವರಿಗೆ ತೊಂದರೆ ವಿನಃ ರಾಮನ ಹೆಸರು ಬಂದಿದ್ದಕ್ಕೇ ಒಮ್ಮೆ ಲೋಕಸಭೆಯಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಒಂದು ಮಾತು ಹೇಳಿದರು ನೀವು ಏನಾದರೂ ಹೋರಾಟ ಸಂಘರ್ಷ ಜಗಳ ಮಾಡೋದಿದ್ದರೆ ಬಿ ಜೆ ಪಿ ಜೊತೆಗೆ ಮಾಡಿರಿ ನಮ್ಮ ಪಕ್ಷದ ಜೊತೆಗೆ ಮಾಡಿರಿ ಆದರೆ ರಾಮನ ಜೊತೆಗೆ ನೀವೇನಾದರೂ ರಾಮನನ್ನು ಏನಾದರೂ ನೀವು ಅಪಪ್ರಚಾರ ಮಾಡಲಿಕ್ಕೆ ಹೋದರೆ ನಿಮ್ಗೆ ಅಸ್ತಿತ್ವ ನಿಮ್ದು ಹೋಗಿಬಿಡ್ತೈತೆ ಅನ್ನೋ ಅಂತ ಎಚ್ಚರಿಕೆಯನ್ನು ಅಟಲ್ ಬಿಹಾರಿ ವಾಜಪೇಯಿ ಕೊಟ್ಟಿದ್ರು ಇವತ್ತು ಒಂದು ಸತ್ಯ ಕರ್ದಿ ದೇಶದಲ್ಲಿ ಆಗ್ತಾಯಿದ್ರು ಅದಕ್ಕೆ ಅಧ್ಯಕ್ಷರೇ ಇವತ್ತು ಈ ಒಂದು ಯೋಜನೆ ಸುಮಾರು ಮೋಡಿ ಅಧ್ಯಕ್ಷರೇ ಇದರಲ್ಲಿ ಯಾವ್ಯಾವ ನರೇಗಾದಲ್ಲಿ ಏನು ಕೊರತೆ ಇತ್ತು ಆ ಕೊರತೆಯನ್ನು ಇವತ್ತು ನೀಗಿಸಲಿಕ್ಕೆ ಇವತ್ತು ಈ ಒಂದು ಇದರಲ್ಲಿ ಜಾಬ್ ಕಾರ್ಡ್ಗಳು ಎಷ್ಟೋ ಕಡೆ ನಾವು ನೋಡ್ತೀವಿ ನಕಲಿ ಜಾಬ್ ಕಾರ್ಡ್ಗಳು ಜನಪ್ರತಿನಿಧಿಗಳೇ ತಮ್ಮ ಮನೆಯಲ್ಲಿ ಜಾಬ್ ಕಾರ್ಡ್ ಮಾಡಿಕೊಂಡು ದುರುಪಯೋಗ ಮಾಡ್ಕೊಳುವಂಥ ಟೀಕೆ ಟಿಪ್ಪಣಿಯನ್ನು ನಾವು ನೋಡ್ತೀವಿ ಇವತ್ತು ಒಬ್ಬಟ್ಟಿ ಮಹಿಳೆಯರಿಗೆ ಅಂಗವಿಕಲರಿಗೆ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ತೃತೀಯ ಲಿಂಗಗಳಿಗೆ ದುರ್ಬಲ ಆದಿವಾಸಿ ಸಮುದಾಯದವರಿಗೆ ವಿಶೇಷ ಗ್ರಾಮೀಣ ಉದ್ಯೋಗ ಖಾತ್ರಿ ನೋಡುವ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅದರಲ್ಲಿ ಇವತ್ತು ಎಲ್ಲ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ ಮೇಲೆ ಅದು ಕೃತಕ ಬುದ್ಧಿಮತ್ತೆ ಉಪಯೋಗಿಸಿ ಭಾಳಷ್ಟು ವಂಚನೆಗಳು ಇವತ್ತು ಜಗತ್ತಿನಲ್ಲಿ ನಡೆದಿವೆ ಅದನ್ನು ತಡೆಗಟ್ಟಲಿಕ್ಕೆ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ವರ್ಷಕ್ಕೆ ಎರಡು ಸಲ ಅಡಿಟ್ ಮಾಡುವಂಥ ಮತ್ತು ಸಹಕಾರ ಒಕ್ಕೂಟದ ಪ್ರೋತ್ಸಾಹಿಸುವಂಥ ರಾಜ್ಯಗಳನ್ನು ಉತ್ತರ ಉತ್ತರಾದಿತ್ ಉತ್ತರಾದಿ ಉತ್ತರದಾಯಿತ್ವವನ್ನು ಮಾಡುವಂಥ ಜವಾಬ್ದಾರಿ ಇದೆ ಅಧ್ಯಕ್ಷರು ಇವತ್ತು ನೈಂಟಿ ಟೆನ್ ಪರ್ಸೆಂಟ್ ಇತ್ತು ಮೊದಲು ನರೇಗಾದಲ್ಲಿ ಅದನ್ನು ಇವತ್ತು ಸಿಕ್ಸ್ಟಿ ಪಾರ್ಟ್ ಏನು ಮಾಡಿದ್ದಾರೆ ನಾನು ಸಹ ಈ ಒಂದು ವಿಷಯದಲ್ಲಿ ಕೇಂದ್ರ ಸರ್ಕಾರ ತನ್ನ ಪಾಲನ್ನು ಹೆಚ್ಚು ಮಾಡಬೇಕು ರಾಜ್ಯ ಸರ್ಕಾರದ ಎಪ್ಪತ್ತೈದು ಇಪ್ಪತ್ತೈದು ಮಾಡಿ ಆ ಒಂದು ಯೋಜನೆಯನ್ನು ಪರಿಣಾಮಕಾರಿಯಾಗಿ ತೊಗೊಂಡು ಬಂದರೆ ಏನು ಇವರು ಅಪಪ್ರಚಾರ ಏನು ಮಾಡ್ತಾ ಮಾಡ್ತಾಯಿದ್ದಾರೆ ಈ ಒಂದು ನರೆಗಾದ ಹಾಕಿದ್ದಾರೆ ಅದರಲ್ಲಿ ಗಾಂಧಿಯವರ ಹೆಸರು ಹಾಕಿದ್ದಾರೆ ಯಾವುದೂ ಸಹ ಕಾಲ ಕಾಲಕ್ಕೆ ಏನೇನು ತಪ್ಪುಗಳಿರ್ತೋ ಅದನ್ನು ತಿದ್ದುಪಡಿ ಮಾಡಿ ಒಂದು ಪಾರದರ್ಶಕವಾದಂಥ ಒಂದು ಯೋಜನೆಯನ್ನು ಕೊಡುವಂಥ ಕೆಲಸ ಇವತ್ತು ನಮ್ಮ ದೇಶದಲ್ಲಿ ನಾ ಭಾಳ ಹೆಮ್ಮೆಯಿಂದ ಹೇಳ್ತೇನೆ ಅವರಿಗೆ ಹತ್ತು ಹನ್ನೊಂದು ವರ್ಷ ಆಯಿತು ದೇಶದ ಪ್ರಧಾನಮಂತ್ರಿ ಆದಮೇಲೆ ನರೇಂದ್ರ ಮೋದಿಯವರ ಮೇಲೆ ಒಂದು ಭ್ರಷ್ಟಾಚಾರದ ಆರೋಪ ಇಲ್ಲಾರಂತ ಒಬ್ಬ ಪ್ರಧಾನಮಂತ್ರಿ ಏನಾದರೂ ಹಾಕಿದ್ರೆ ಅದು ನರೇಂದ್ರ ಮೋದಿ ಅವರ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದ ಅಧ್ಯಕ್ಷರೇ ಅದಕ್ಕೆ ಇಂಥ ಒಂದು ಒಳ್ಳೆಯ ಯೋಜನೆಯನ್ನು ಏನು ನಮ್ಮ ಕೇಂದ್ರ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಇವತ್ತೇನು ತಗೊಂಡು ಬಂದಿದ್ದಾರೆ ಈ ಒಂದು ವಿಕಸಿತ ಭಾರತ್ ಗ್ಯಾರಂಟಿ ಫಾರ್ ರೋಜ್ಗಾರ್ ಆ್ಯಂಡ್ ಆಜೀವಿಕಾ ಮಿಷನ್ ಈ ಒಂದು ಏನು ಕೇಂದ್ರ ಸರ್ಕಾರ ತಂದಿದೆ ಇದನ್ನು ನಾನು ಕೇಂದ್ರ ಸರ್ಕಾರವನ್ನು ಅಭಿನಂದಿಸ್ತೇನೆ ಈ ಯೋಜನೆ ಕರ್ನಾಟಕದಲ್ಲಿಯೂ ಸಮರ್ಪಕವಾಗಿ ಜಾರಿಯಾಗಲಿ ಇವತ್ತು ನಮ್ಮ ಮುಖ್ಯಮಂತ್ರಿಗೂ ವಿನಂತಿ ಮಾಡ್ಕೊತೀನಿ ಇದು ಕೇವಲ ಕೆಲವು ಪಕ್ಷದ ಒಂದು ಸಂಘರ್ಷಕ್ಕಿಳಿಲಾರ್ದೇನೆ ಇದರಲ್ಲಿ ಏನಾದರೂ ಇನ್ನೂ ಸಲಹೆಗಳಿದ್ರೆ ರಾಜ್ಯ ಸರ್ಕಾರ ಕೊಟ್ಟು ಈ ಯೋಜನೆಯನ್ನು ಕರ್ನಾಟಕದಲ್ಲಿ ಸಮರ್ಪಕವಾಗಿ ಜಾರಿ ತರದ್ರ ಮೂಲಕ ಜನರಲ್ಲಿ ಇನ್ನೂ ಉದ್ಯೋಗ ಅವಕಾಶಗಳನ್ನು ಹೆಚ್ಚು ಮಾಡುವಂಥ ಆ ಒಂದು ಹಿನ್ನೆಲೆಯಲ್ಲಿ ಈ ಯೋಜನೆಯನ್ನು ವಿರೋಧವನ್ನು ಮಾಡುವುದನ್ನು ಬಿಟ್ಟು ಇವತ್ತೇನು ಮಾನ್ಯ ಮುಖ್ಯಮಂತ್ರಿಗಳು ಈ ಸದನದಲ್ಲಿ ಏನು ಒಂದು ಪ್ರಸ್ತಾವನೆ ತಂದಿದ್ದಾರೆ ಅದನ್ನು ವಾಪಸ್ ತಗೋಬೇಕು ಆ ವಾಪಸ್ ತಗೋದೇ ಇದ್ರೆ ನಾನು ಅದನ್ನು ವಿರೋಧ ಮಾಡ್ತೀನಿ ಅಂತ ಹೇಳಿ ನನಗೆ ಸಮಯ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಹೇಳಿಬಿಟ್ಟವಿಲ್ಲ